ನೀವು ಫ್ರೀ ಕೊಟ್ರು ಅಂತೇಳಿ ಸೂರಜ್ಕತ್ತಾರೆ.
ಇಲ್ಲಪ್ಪ, ಫ್ರೀ ಯಾರು ಕೊಡ್ತಾರೆ?
ರಾಜ ಪಾಜ ತರಕಾರಿ ಹೊನ್ನಾವರದವರು.
ಹಾ ಹಾ ಇಲ್ಲೇ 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 ಹಾ ಹಾ.
ಜೋರು ಅಳ್ತಾ ಇದ್ದ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಸೋಮವಾರ, ರಕ್ಷಾಬಂಧನ. ಹ್ಯಾಪಿ ರಕ್ಷಾಬಂಧನ್ ಸ್ನೇಹಿತರೆ. ಇವತ್ತು ಸ್ವಲ್ಪ ಹೊರಗಡೆ ಹೊರಟಿದೀವಿ. ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಟೂ ವೀಲರ್ ಅಲ್ಲೇ ಹೋಗುವ ಅಂತ ಹೊರಟಿದೀವಿ. ಸ್ವಲ್ಪ ಹೊರಗಡೆ ಕೆಲ್ಸ ಇತ್ತು, ಆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ನಾವು ಖುಷಿ ಸೆಲೆಕ್ಷನ್ ಹೋಗ್ಬೇಕು ಅಂತ ಮುಂಚೆನೆ ಪ್ಲಾನ್ ಮಾಡಿದ್ವಿ. ನನ್ಗೆ ಇವತ್ತು ಸುಮಾರಷ್ಟು ಖರೀದಿ ಮಾಡ್ಲಿಕ್ಕಿತ್ತು ಇಲ್ಲಿ. ಹಾಗಾಗಿ ಬಂದಿದ್ ಕೆಲ್ಸ ಮುಗಿಸಿ ನಾನು ಖುಷಿ ಸೆಲೆಕ್ಷನ್ಗೆ ಬಂದೆ. ನಾನ್ ಕೇಳ್ತಾ ಇದ್ದೆ, ಬಂದಿದ್ದೇನೆ, ಸೀರೆ ಎಲ್ಲ ಸೇಲ್ ಆಯ್ತಾ ಅಂತ. ಹ್ಞೂ, ಸ್ವಲ್ಪ ಸೀರೆ ಸೇಲ್ ಆಗಿದೆ, ಒಂದ್ ಆರೇಳ್ ಪೀಸ್ ಅಷ್ಟೇ ಸೇಲ್ ಆಗಿರೋದು. ಇನ್ನ ಕೂಡ ಗಣೇಶ ಹಬ್ಬದವರೆಗೂನು ಸೇಲ್ ಇದೆ ಅಲ್ವಾ, ಸೇಲ್ ಆಗ್ತದೆ ಅಂತ ಹೇಳ್ತಾ ಇದ್ರು. ನನ್ಗೆ ಒಂದು ಆರ್ ನೈಟಿ ಬೇಕಾಗಿತ್ತು. ನೀವು ಮತ್ತೆ ಕೇಳ್ಬಹುದು ನಿಮ್ಗ ವಿದ್ಯಾ ಅವ್ರೆ ಅಂತ. ನನ್ಗಲ್ಲ, ನಾನು ಅವತ್ತು ಅಜ್ಜಿಗೆ ಒಂದೇ ಒಂದ್ ನೈಟಿ ತಂದಿದ್ದೆ, ಇನ್ನ ಎರಡ್ ಬೇಕು ಅಂತ ಹೋಗಿದ್ದೆ. ಹಾಗೆ ರಾಘವೇಂದ್ರನ್ ಮಮ್ಮಿ ಕೂಡ ನೈಟಿ ತರೋದಕ್ ಹೇಳಿದ್ರು.
ಈಗ ಒಳ್ಳೊಳ್ಳೆ ಒಂದೊಂದೇ ಪೀಸ್ ಎಲ್ಲ ತೆಗ್ದಾಕರೆ.
ಬಂದಿದ್ರ ಯಾರು?
ನಾನ್ ತಗೊಂಡಿರೋದು ಪ್ಯೂರ್ ಕಾಟನ್ ನೈಟಿ. ನಿಮ್ಗೆ ಎಲ್ಲಾ ರೇಟಲ್ಲೂ ಕೂಡ ಸಿಗ್ತದೆ. ಹಾಗೆ ನಾನ್ ಮೇಲ್ಗಡೆ ಫ್ಲೋರಿಗೆ ಬಂದೆ. ನನ್ಗೆ ಇಲ್ಲಿ ಒಂದು ಬೆಡ್ಶೀಟ್ ಬೇಕಾಗಿತ್ತು. ಹಾಗಾಗಿ ನನ್ನ ಅಕ್ಕ ಲಾಸ್ಟ್ ಟೈಮ್ ಇಲ್ಲಿ ಖರೀದಿ ಮಾಡಿದ್ರಂತೆ ಬೆಡ್ಶೀಟ್ ಅನ್ನ. ತುಂಬಾ ಚೆನ್ನಾಗಿದೆ, ಕಲರ್ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ಬೆಡ್ಶೀಟ್ ತಗೊಳೋದಕ್ ಬಂದಿದ್ದೀನಿ.
ತೊಳೆಯೋಕ್ಕಾಗುದಿಲ್ಲ ಭಯ ಕೈನಲ್ಲಿ. ಎಂತ ಸೇಮ್ ಕ್ವಾಲಿಟಿ ನೋಡಿದ್ದೀರಿ, ಮೊನ್ನೆ ವಾಶ್ ಮಾಡಿತ್ತಲ್ಲ. ಡಬ್ಬಲ್ ತಕೊಳ್ಳೋದು ದೊಡ್ಡಲ್ಲ, ತೊಳೆಯೋಕ್ಕಾಗಬೇಡ. ಇದು ನೀರ್ಗೆ ಹಾಕ್ರೆ ನೆಗೋಕ್ಕಾಗುದಿಲ್ಲ ಬೈ.
ಇದರಲ್ಲಿ ಮತ್ತೊಂದು ಕ್ವಾಲಿಟಿ ಡಬಲ್ನಲ್ಲಿ
ಬೇಡ ಬೈ.
ದಪ್ಪ ಕ್ವಾಲಿಟಿ.
ದಪ್ಪ
ಡಬಲ್ ಪೀಸ್ ಬೇಕಂದ್ರೆ ಡಬಲ್ ಪೀಸ್ ಐತೆ, ಒಂದೇ ಕಲರ್ದು
ಇದ್ರಲ್ಲಯ್ಯ
ಎರಡು ಪೀಸು ಒಂದೇ ಕಲರ್ ಎರಡು ಪೀಸು.
ಎಂತಕ್ಕೆ ಎರಡು ಪೀಸು?
ಅದು ಸೆಟ್ಟೇ ಬರೋದು ನಿಮಗೆ.
ನನ್ನ ಅಕ್ಕ ಹೇಳ್ತಾ ಇದ್ರು ಸಿಂಗಲ್ ಬೆಡ್ಡಿಗೆ ತಗೊಂಡ್ರುನು ಡಬಲ್ ಬೆಡ್ಡಿಗೆ ಆಗ್ತದೆ, ನಾನ್ ಡಬಲ್ ಬೆಡ್ಡಿಗೆನೆ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನ್ ಸಿಂಗಲ್ ಬೆಡ್ಗೆ ಹಾಕುವಂತಹ ಕವರ್ ಅನ್ನೇ ತಗೊಂಡಿದ್ದೀನಿ. ಡಬಲ್ ಬೆಡ್ಡಿಗೆ ಹಾಕೋದು ತುಂಬಾ ದೊಡ್ಡದಾಗಿತ್ತು, ಅದನ್ನ ನೀರಿಗೆಲ್ಲ ಹಾಕಿದ್ರೆ ಮತ್ತೆ ಎತ್ಲಿಕ್ ಆಗೋದಿಲ್ಲ, ತೊಳೆಯೋದಕ್ಕಾಗೋದಿಲ್ಲ. ನಾನ್ ಹ್ಯಾಂಡ್ ವಾಶ್ ಅಲ್ವಾ ಮಾಡೋದು, ಹಾಗಾಗಿ ನಾನು ಸಿಂಗಲ್ ಬೆಡ್ಡಿಗೆ ಹಾಕೋದೇ ತಗೊಂಡಿದ್ದೀನಿ. ಡಬಲ್ ಬೆಡ್ಡಿಗೂ ಆಗ್ತದೆ ಅಂತ ಒಂದೇ ತಗೊಂಡಿದ್ದೀನಿ. ನೋಡೋಣ, ಇನ್ನ ಒಂದ್ ಸ್ವಲ್ಪ ದಿನ ಬಿಟ್ಟು ಮತ್ತೆ ಎರಡು ತಗೊಂಡ್ ಹೋಗುವ ಅಂತ ಹೇಳ್ಬಿಟ್ಟು ಇವಾಗ ಬಿಲ್ಲಿಂಗ್ಗೆ ಬಂದಿದ್ದೀನಿ.
ಓಕೆ ಓಕೆ, ಕೊಡಿ ಆಮೇಲೆ.
ದುಡ್ಡು ಕೊಡೋದು ನೀ ಇಂಪಾರ್ಟೆಂಟ್ ವಿಡಿಯೋ ಮಾಡ್ಬೇಕು, ಇಲ್ಲ ನೀವು ಫ್ರೀ ಕೊಟ್ರು ಅಂತೇಳಿ ಸೂರಜ್ಕತ್ತಾರೆ ಎಲ್ಲ ಜನ.
ಇಲ್ಲಪ್ಪ, ಫ್ರೀ ಯಾರು ಕೊಡ್ತಾರೆ ಹೇಳ್ಬೇಕಂದ್ರೆ ವಿಡಿಯೋದಲ್ಲಿ.
ಬೈತಾರೆ ಭಯ್ಯ, ನೀವೆಲ್ಲ ಫ್ರೀ ತತ್ರಿ ಅಲ್ಲಿ ಹೋಗಿ.
ಇಲ್ಲ, ವಿಡಿಯೋದಲ್ಲಿ ಒಂದು ಜನ ಹೇಳ್ತಾರೆ.
ಹಾಂ,
ಇರ್ಲಿ ಭಯ್ಯ, ಇರ್ಲಿ ಇರ್ಲಿ, ಡಿಸ್ಕೌಂಟ್ ಕೊಟ್ಟಿದ್ರಿ ಅಲ್ಲ, ಇರ್ಲಿ ಭಯ್ಯ, ಇರ್ಲಿ.
ಇರ್ಲಿ ಇರ್ಲಿ, ತೊಂದ್ರೆ ಇಲ್ಲ. ಇಲ್ಲ ಇಲ್ಲ, ಕೊಟ್ಟಾಯ್ತು, ನಾವು ಎಲ್ಲ ಖುಷಿ. ಅಯ್ಯೋ.
ದುಡ್ಡೇ ಹಾರೋಯ್ತು.
ಬಿಲ್ಲೆಲ್ಲ ಪೇ ಮಾಡಿದ್ವಿ. ಒಂದ್ ಸಾವಿರದ ಚಿಲ್ಲರೆ ಏನೋ ಆಯ್ತು ಇವತ್ ಬಿಲ್ಲು. ಹಾಗೆ ಹೊರಟ್ವಿ ಇಲ್ಲಿಂದ. ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು.
ಸಣ್ಣಕ್ ಮಳೆ ಐತಲ್ಲ, ಜೋರ್ ಗಾಳಿ. ತಾಜಾ ತಾಜಾ ತರಕಾರಿ, ನಮ್ಮೂರ್ ಬೆಂಡಿಕಾಯಿ. ಹೊನ್ನಾವರ ಅಮ್ಮ, ಹೊನ್ನಾವರದವರು. ಆ ಇಲ್ಲ ಅಮ್ಮ.
ಕಾಸರಗೋಡ್ ಹತ್ರ ಫ್ರೆಶ್ ಆಗಿ ಬೆಳೆದಿರುವಂತಹ ತರಕಾರಿನ ಇಟ್ಕೊಂಡಿರ್ತಾರೆ. ಅಲ್ಲಿ ಬೈಕನ್ನ ನಿಲ್ಲಿಸ್ಬಿಟ್ಟು ನಾನು ಹೀರೆಕಾಯಿ ಎಲ್ಲ ತಂದಿದ್ದೆ. ಮತ್ತೆ ಕೈನಲ್ಲಿ ಹೀರೆಕಾಯಿ ಬಟ್ಟೆ ಅಂತ ಸ್ವಲ್ಪ ಭಾರ ಅಂತ ಅನಿಸ್ತಾ ಇತ್ತು. ಹಾಗೆ ಮತ್ತೆ ನಾನೇನು ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಬಂದು ಅನ್ನಕ್ಕೆ ಇಟ್ಟಿದ್ದೀನಿ, ಪಲ್ಯ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೆ ನಾನು ವಟಾಣಿ ಕಾಳು ಸಾಂಬಾರ್ ಮಾಡ್ಬಿಟ್ಟು ಹೋಗಿದ್ದೆ. ಇವಾಗ ಅನ್ನ ಗಂಜಿ ಪಲ್ಯ ಎಲ್ಲ ಮಾಡ್ಕೊಳ್ಬೇಕಷ್ಟೇನೆ.
ಸ್ವೀಟ್ ಏನ್ ಸ್ವೀಟ್ ರೀ?
ರಕ್ಷಾಬಂಧನ ಕೇಕ್.
ಯಾವ ಸ್ವೀಟ್ ತಂದ್ರಿ?
ಮೈಸೂರು ಪಾಕ್.
ಮೈಸೂರು ಪಾಕ್ ರಕ್ಷಾಬಂಧನಕ್ಕೆ ಅಲ್ವಾ?
ಹಿಂಗೆ ತೋರ್ಸು. ವಿಡಿಯೋ ನೋಡ್ತಿರೋರೆಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ.
ಹಾಂ, ಹ್ಯಾಪಿ ರಕ್ಷಾಬಂಧನ್ ಸ್ನೇಹಿತರೆ. ಪಾಪು ಹತ್ರ ವಿಶ್ ಮಾಡಿಸೋಣ ಅಂತ ಇನ್ನೇನು ಮೊಬೈಲನ್ನು ಕೈಗೆ ಎತ್ಕೊಳ್ಬೇಕು ಅಷ್ಟರಲ್ಲಿ ಹೊರಟೆ ಹೋದ. ಇವತ್ತು ಅಜ್ಜಿ ಮನೆಗೆ ಹೋಗ್ತಾನೆ ಅವನು. ಅಕ್ಕ ಇವಾಗ ಹೋಗ್ಬಿಟ್ಟು ರಾಖಿ ಕಟ್ ಬರ್ತಾರೆ. ಇವತ್ತು ಹಾಫ್ ಡೇ ಆಗಿತ್ತು ಪಾಪುಗೆ ಸ್ಕೂಲು. ನನ್ನ ಹತ್ರ ಏನು ಹೇಳಿದ್ದಾನೆ ಅಂತಂದರೆ, ಚಿಕ್ಕಮ್ಮ ಮೀಟಿಂಗ್ ಇದೆ, ಮಮ್ಮಿಗೆ ಪಪ್ಪಾಗೆಲ್ಲ ನಾನು ಕರ್ಕೊಂಡು ಹೋಗಬೇಕು, ಬರೋದಕ್ಕೆ ರಾತ್ರಿ ಆಗ್ತದೆ ಅಂತ ಹೇಳಿದ್ದಾನೆ. ಸ್ವೀಟ್ ತಂದರು.
ಅಂದ್ರೆ ಒಟ್ಟಿನಲ್ಲಿ ನಿಂಗೆ ಸುಳ್ಳು ಹೇಳೋಗುದು, ಸತ್ಯ ಹೇಳೋಗುದಿಲ್ಲ.
ಹ್ಞೂ ಅಂದರೆ ನಾನೆಲ್ಲಾದರೂ ಹೋಗುವಾಗ ಸುಮ್ಮನೆ ಹೋಗ್ತೀನಿ ಅಲ್ವಾ, ಹಾಗಾಗಿ ನನಗೂ ಸುಳ್ಳು ಹೇಳೋಗುತ್ತೆ. ಸ್ವೀಟ್ ಏನಕ್ಕೆ ತರಿಸಿದ್ದೀನಿ ಅಂತಂದರೆ, ಕಾವ್ಯ ರಾಖಿ ಕಟ್ಟೋದಕ್ಕೆ ಬರ್ತಾಳೆ, ಹಾಗಾಗಿ ಸ್ವೀಟು ತಿಂಡಿಯಲ್ಲಿ ಇತ್ತು, ಶಂಕರಪಾಳೆ ಎಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಸ್ವೀಟ್ ತರ್ರಿ ಅಂತ ಹೇಳಿದ್ದೆ. ಖುಷಿ ಸೆಲೆಕ್ಷನಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ವ್ಲಾಗಲ್ಲೇ ನಾನು ತೋರಿಸ್ಬಿಟ್ಟಿದ್ದೀನಿ. ಮತ್ತೇನು ತೋರಿಸೋದಲ್ವಾ ರೀ?
ಹ್ಞೂ ಹೌದು.
ಬೆಡ್ಶೀಟು ವಿಡಿಯೋ ಮಾಡಿದ್ರಿ ಅಲ್ವಾ? ಹಾಂ, ಅಲ್ಲೇ ತೋರಿಸಿದ್ದೀನಿ ವಿಡಿಯೋನಲ್ಲೇ ಏನೆಲ್ಲ ಖರೀದಿ ಮಾಡಿದ್ದೀನಿ ಅಂತ. ಇವಾಗ ಊಟಕ್ಕೆ ಹೋಗಬೇಕು, ಎರಡು ಗಂಟೆ ಆಯಿತು. ಇವತ್ತು ಊಟಕ್ಕೆ ವಟಾಣಿ ಕಾಳು ಸಾರು ಮಾಡಿದ್ದೀನಿ. ವಟಾಣಿ ವಟಾಣಿ ಸಾರು ಮತ್ತು ಹೀರೆಕಾಯಿ ಪಲ್ಯ, ಅನ್ನ, ಗಂಜಿ, ಪಾಯಸ ಇಷ್ಟಿದೆ ಹಬ್ಬದ ಸ್ಪೆಷಲ್. ಊಟ ಮುಗಿಸ್ಕೊಂಡು ಸಿಗ್ತೀನಿ ಸ್ನೇಹಿತರೆ.
ಹ್ಞೂ ಹ್ಯಾಪಿ ರಕ್ಷಾಬಂಧನ್.
ನೀವು ನೀವು
ಮುಖನೇ ಸರಿ ಬರೋದಿಲ್ಲ. ಹಾಂ ಹಾಂ ಇಲ್ಲೇ ಇಲ್ಲೇ ಇಲ್ಲೇ. ಹಾಂ ಹಾಂ.
ಹಾಯ್ ಮಾಡು ಮಗನ, ಒಂದು ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಎಲ್ಲ ಮಾಡು ಮಗ. ರಾತ್ರಿ ಜನ ಕೇಳ್ತಿದ್ರು ಮಗನಿಗೆ,
ಬಾ ಮಗ, ಇಲ್ಲಿ ಬಾ. ಹಿಂಗೆ ರಿಮೋಟ್ ಕೊಡ್ತದಂತೆ, ಬಾ.
ನೀವು ಮಾಡ್ಕೊಂಡಿಲ್ಲ ನಿಂತ್ಕ. ಹಾ, ಇಲ್ಲ ನಿಂತ್ಕೊ ಮಗ.
ಇಲ್ಲ, ಇಲ್ಲ ಮಗ.
ನಿಂತ್ಕ ನಿಂತ್ಕ.
ಹಾ, ನೆಕ್ಕಳೆ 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 ನೆಕ್ಕಳೆ.
ಆಶಾ ಬಂದಿದ್ಲು ರಕ್ಷಾಬಂಧನ್ಗೆ. ಅವಳು ಅವ್ರ ಹಸ್ಬೆಂಡ್ ಮನೆಯಲ್ಲೇ ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ಲು. ಆ ಪಾಪು ಅಳ್ತಾ ಇದ್ದ. ತುಂಬಾ ಜನ ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ, ಆಶಾ ಬರೋದಿಲ್ವಾ, ಆಶನ್ ಮಗ್ನನ್ನ ತೋರ್ಸಿ ತೋರ್ಸಿ ಅಂತ. ನಾನಿವತ್ತು ಆಶಂಗ್ ಹೇಳ್ದೆ, ತುಂಬಾ ಜನ ಕೇಳ್ತಿರ್ತಾರೆ, ಆ ಪಾಪುಗೆ ತೋರ್ಸುವ, ಆ, ತೋರ್ಸೋಣವಾ ವ್ಲಾಗ್ ಅಲ್ಲಿ ಅಂತ. ಸರಿ, ಅದ್ಕೆ ನನ್ಗೆ ಆತರ ಏನಿಲ್ಲ, ನನ್ ಮಗನ್ ತೋರ್ಸ್ಬಾರ್ದು ಅಂತೆಲ್ಲಾನು, ತೋರ್ಸಿ ಅಂತ ಹೇಳಿದ್ಲು. ಹಾಗಾಗಿ ನಾನ್ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಮಾಡ್ಕೊಂಡಿದ್ದು. ತುಂಬಾ ಕ್ಯೂಟ್ ಆಗಿದ್ದಾನೆ, ಒಂದ್ ವರ್ಷ ಆಯ್ತು. ಅಳ್ತಾ ಇದ್ದ ಪಾಪು. ಅವನಿಗೆ ಬರ್ತಡೆಗೆ ಅಂತ ನಾನು ಒಂದು ಡ್ರೆಸ್ ಅನ್ನ ತಂದಿಟ್ಟಿದ್ದೆ. ಬರ್ತಡೆಗೆ ಹೋಗೋದಕ್ ಆಗಿರ್ಲಿಲ್ಲ, ತುಂಬಾ ಜೋರ್ ಮಳೆ ಆಗಿತ್ತು. ಮತ್ತೆ ನನ್ಗೆ ಗುರುವಾರ ಉಪವಾಸ ಇತ್ತಲ್ವಾ, ಹಾಗಾಗಿ ನಾವು ಹೋಗಿರ್ಲಿಲ್ಲ. ಆ ಆಶಂಗೆ ರಾಖಿ ಕಟ್ಟಿದ್ದಕ್ಕೆ ಇವ್ರು ದುಡ್ಡು ಕೊಟ್ರು. ಪಾಪುಗೆ ಡ್ರೆಸ್ ತಂದಿಟ್ಟಿದ್ದೆ ನಾನು. ಹಾಗೆ ಡೇರಿ ಮಿಲ್ಕ್ ಕೊಟ್ಟೆ. ತುಂಬಾ ಜೋರ್ ಅಳ್ತಾ ಇದ್ದ, ಯಾರ ಹತ್ರನೂ ಬರ್ತಾ ಇರ್ಲಿಲ್ಲ. ಆಶಾ ಇಲ್ಲಿ ತವ್ರ ಮನೆಗ್ ಬರೋದು ತುಂಬಾ ಕಡಿಮೆ, ಅವನಿಗೆ ನಮ್ದು ಯಾರ್ದೂನು ಕೂಡ ಪರಿಚಯ ಇಲ್ಲ. ಹಾಗಾಗಿ ತುಂಬಾ ಜೋರಾಗಿ ಅಳ್ತಾ ಇದ್ದ. ಆದ್ರೂನು ನಾನು ಒಂದು ಎರಡ್ ಸೆಕೆಂಡ್ ಎತ್ಕೊಂಡಿದ್ದೆ. ಆಶಂಗ್ ಕುಂಕುಮ ಕೊಡುವ ಅಂತ ಕುಂಕುಮ ಕೊಡ್ತಾ ಇದ್ದೀನಿ. ಅವಳು ಅಲ್ಲೇನೆ ಊಟ ಮುಗಿಸ್ಕೊಂಡ್ ಬಂದಿದ್ಲು. ಮಧ್ಯಾಹ್ನ ಎರಡೂವರೆ ಮೂರ್ ಗಂಟೆ ಸುಮಾರು ಬಂದಿದ್ಲು. ಮಳೆ ಬರೋ ತರ ಇದೆ, ಅದಕ್ಕೆ ವಾಪಸ್ ಮನೆಗ್ ಹೋಗ್ಬೇಕು ಅಂತ ಹೇಳ್ತಾ ಇದ್ಲು. ಮತ್ತೆ ಯಾರಾದ್ರೂ ಹೊಸಬ್ರು ನೀವು ನೋಡ್ತಾ ಇದ್ರೆ ಕೇಳ್ತೀರಿ ಆಶಾ ಯಾರು ಅಂತ. ಆಶಾ ನಮ್ಮನೆಯವರ ಚಿಕ್ಕಪ್ಪನ್ ಮಗಳು. ಆಶಂಗೆ ಮದ್ವೆ ಮಾಡ್ಕೊಟ್ಟಿರೋದು ಇಲ್ಲೇನೆ ಇಡ್ಗುಂಜಿ. ಹೊನವಾರದಿಂದ ಒಂದು ಇಪ್ಪತ್ತೈದ್ ನಿಮಿಷ ಆಗ್ಬಹುದು ಅವ್ರ ಮನೆಗಷ್ಟೇನೆ. ಆಮೇಲೆ ಟಿವಿ ರಿಮೋಟ್ ಎಲ್ಲ ಕೊಟ್ವಿ. ಸ್ವಲ್ಪ ಹೊತ್ತು ಹಿಡ್ಕೊಂಡು ಆ ಸುಮ್ನೆ ಆದ. ಆಮೇಲೆ ಅಳೋದನ್ನ ಸ್ಟಾಪ್ ಮಾಡಿದ್ದ. ಹಾಗೆ ಆಶಾ ಅಲ್ಲಿ ಹೊರ್ಗಡೆ ಎಲ್ಲ ಪಾಪುಗೆ ತೋರಿಸ್ತಾ ಇದ್ಲು. ಅಲ್ಲಿ ಮರ ಕಟಿಂಗ್ ಮಾಡ್ತಾ ಇದ್ರು ನಮ್ಮನೆಯವರು. ನಾನೊಂದ್ ಸೆಲ್ಫಿ ತಗೊಳ್ತೀನಿ ಅಂತ ಸೆಲ್ಫಿ ತಗೊಳ್ತಾ ಇದ್ರು. ಸುಮಾರು ಹೊತ್ತು ಮಾತಾಡಿದ್ವಿ. ಟೀ ಮಾಡ್ತೀನಿ ಅಂತಂದ್ರೆ ಟೀ ಕುಡಿಯೋದಿಲ್ಲ ಅದಕ್ಕೆ ಅಂತ ಹೇಳಿದ್ಲು. ಸ್ವೀಟ್ ಕೊಟ್ಟೆ ಅಷ್ಟೇನೆ, ಏನು ಬೇಡ ಅದಕ್ಕೆ, ಮಾತ್ರ ಊಟ ಮಾಡಿ ಹೊರಟಿದ್ದಷ್ಟೇನೆ ಅಂತ ಹೇಳಿದ್ಲು. ಆ ಸುಮಾರು ಹೊತ್ತು ಮಾತಾಡಿದ್ವಿ. ನಂತರ ಆಶಾ ಕೆಳಗಡೆ ಹೊರಟ್ಲು, ರಾಘವೇಂದ್ರನ್ ಮನೆಗೆಲ್ಲ ಹೋಗ್ಬೇಕು ಅದಕ್ಕೆ ರಾಖಿ ಕಟ್ಟೋದಕ್ಕೆ ಅಂತ. ಹಾಗೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಸೌತೆಕಾಯಿ ಕಟ್ ಮಾಡ್ತಾ ಕೂತಿದ್ದೆ. ಒಂದು ಚಿಕ್ಕ ಸೌತೆಕಾಯಿ ತಂದಿದ್ದೆ. ನನ್ಗೆ ಸೌತೆಕಾಯಿ ಅಂತಂದ್ರೆ ತುಂಬಾ ಇಷ್ಟ. ಅದ್ರಲ್ಲಿ ಬೇರೆ ಈ ನಮ್ಮೂರ್ ಕಡೆ ಬೆಳೀತಾರಲ್ವಾ, ಆ ಸೌತೆಕಾಯಿ ಅಂದ್ರೆ ತುಂಬಾ ಇಷ್ಟ. ಅದ್ ಎಳೆದಾಗಿದ್ರೆ ತಿನ್ನೋದಕ್ ಚೆನ್ನಾಗಿರ್ತದೆ. ಇವತ್ತು ನಾನು ಹೊರಗಡೆ ಹೋಗಿದ್ದೆ, ಹೂವ ಎಲ್ಲ ಕೊಟ್ಟಿದ್ರು. ಹೂವ ಎಲ್ಲ ಮುಡ್ಕೊಂಡು ರೆಡಿ ಆಗಿದ್ದೆ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕೆ. ಎಲ್ಲ ಈ ಟಬ್ಬಲ್ಲಿ ಬೇಡದೆ ಇರುವಂತದ್ದೆಲ್ಲ ತುಂಬಿಕೊಂಡಿತ್ತು. ಸ್ವಲ್ಪ ಬೇಡದೆ ಇರುವ ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಬೇಕಾಗಿರೋ ಬಟ್ಟೆ ಮಾತ್ರ ಜೋಡ್ಸುವ ಅಂತ ಬಟ್ಟೆ ಎಲ್ಲ ಜೋಡಿಸ್ತಾ ಕೂತಿದ್ದೆ. ಪಾಪು ಅವ್ರ ಅಜ್ಜಿ ಮನೆಗ್ ಹೋಗಿದ್ದ, ಇರ್ಲಿಲ್ಲ ಪಾಪು.
ಹಾಗಾಗಿ ನನ್ಗೆ ಇವತ್ತು ಸಂಜೆ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಇವತ್ತೆಲ್ಲ ಒಂದು ಕೆಲ್ಸದ ಮೇಲೆ ನಮ್ಮನೆಯವರು ಓಡಾಡ್ತಾ ಇದ್ರು. ಏನು ಅಂತ ನಾನು ನೆಕ್ಸ್ಟ್ ಬರುವಂತಹ ವ್ಲಾಗ್ ಅಲ್ಲಿ ಹೇಳ್ತೀನಿ, ಆಯ್ತಾ. ಹಾಗಾಗಿ ನಾನು ಏನು ಕೂಡ ಆ ವಿಡಿಯೋ ಮಾಡ್ಲಿಲ್ಲ ಸಂಜೆ ನಂತರ. ನನ್ಗೂ ಕೂಡ ಮನ್ಸಿಗೆ ಏನೋ ಒಂಥರ ಕಸಿಬಿಸಿ ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಹ್ಮ್ ರಾತ್ರಿ ಒಂಬತ್ತುವರೆ ಆಗಿತ್ತು. ಕಾವ್ಯ ಇವಾಗ ಬಂದಿದ್ದಾಳೆ ರಾಖಿ ಕಟ್ಟೋದಕ್ಕೆ. ನಮ್ಮನೆಯವ್ರು ಇರ್ಲಿಲ್ಲ ಸಂಜೆ ನಂತರ, ಹಾಗಾಗಿ ಇವಾಗ ಬಂದಿರೋದು. ನಾಳೆ ಬರ್ತೀನಿ, ಇಲ್ಲ ಅಂತಂದ್ರೆ ಕೃಷ್ಣ ಜನ್ಮಾಷ್ಟಮಿಗೆ ರಾಖಿ ಕಟ್ತೀನಿ ಅಂತ ಹೇಳ್ತಾ ಇದ್ದು. ಏನಿಲ್ಲ ಪರವಾಗಿಲ್ಲ ಬಾ ಅಂತ ಕರೆದ್ರು ನಮ್ಮನೆಯವರು. ರಾಘವೇಂದ್ರನ್ ಕರ್ಕೊಂಡ್ ಬಂದಿದ್ಲು. ಕಾವ್ಯ ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ಲು. ಏನು ಬೇಡ ಅದಕ್ಕೆ ಅಂದ್ಲು ಅಂತ ಸ್ವೀಟ್ ಕೊಟ್ಟಿದ್ದೆ.
ಅಲ್ಲ, ಎಂತ ಹೇಳ್ಬೇಕು ಮಾಡ್ದೆ, ಅದು ತಗೊಂಡ್ರೆ ಎರಡುವರೆ ಸಾವಿರ ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳಿದ್ರು.
ನಿನ್ನೆ ಕಾವ್ಯಾಗೂ ಅಷ್ಟೇನೆ ದುಡ್ಡನ್ನೇ ಕೊಟ್ರು ನಮ್ಮನೆಯವರು. ನಾನು ಸ್ವೀಟ್ ತರೋದಕ್ಕೆ ಒಳಗಡೆ ಹೋಗಿದ್ದೆ, ಸ್ವೀಟ್ ಕೊಡೋದಕ್ಕೆ. ನಾವು ಮೂರು ಜನ, ಮೂರು ಅಲ್ಲ, ನಾವು ಐದು ಜನ ಸೇರ್ಕೊಂಡ್ರೆ ತುಂಬಾ ಮಾತಾಡ್ತೀವಿ. ಆ ಕಾವ್ಯ ಮತ್ತೆ ರಾಘವೇಂದ್ರ, ಸಂತೋಷ, ನಮ್ಮ ಮನೆಯವರು, ನಾನು.
ಬೇಗ
ಅವ್ನು ಕೊಡು.
ತಡಿ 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 ತಡಿ.
ತಿನ್ನು ರಾಘು.
ಸಣ್ಣದಾಕು.
ಸಂಜೆ ಆಗ್ತಿ ಊಟ ಟೈಮಲ್ಲ.
ಹ್ಞೂ, Thank you.
ಹ್ಯಾಪಿ ರಕ್ಷಾಬಂಧನ್.
ಹ್ಞೂ, ಹಾಕು ಹಾಕು.
ಇಷ್ಟು ದೊಡ್ಡದು ಅದ್ರ ಪುಟ್ಟಿ ದಪ್ಪ ಆಗದೆ ಬಾರಿ ಕಾಣ್ತದೆ.
ಸರಿ ಸರಿ
ಪುಟ್ಟಿ ಚಾ ಕಾಫಿ ತಿಂಡಿ.
ಎಂತದು?
ಮತ್ತೊಂದು ಸ್ವೀಟ್ ಕೊಡ್ತೈತೀನಿ.
ಹ್ಯಾಪಿ ರಕ್ಷಾಬಂಧನ್.
ಅವ್ನ್ ಕಾಸು ಕೊಡ್ಬಿಡಿ.
ಆ ತಿಂತ.
ಸುಮಾರು ಹೊತ್ತು ಎಲ್ಲರೂ ಕುತ್ಕೊಂಡು ಮಾತಾಡಿದ್ವಿ. ನೀವು ಮತ್ತೆ ಕೇಳ್ತೀರಿ, ಅಮ್ಮನ್ ಮನೆಗ್ ಯಾಕೆ ಹೋಗ್ಲಿಲ್ಲ ವಿದ್ಯಾ ಅವ್ರೆ, ಅಮ್ಮ ಮನೆಗ್ ಹೋಗ್ತಾ ಇದ್ರಿ ಅಲ್ವಾ ರಕ್ಷಾಬಂಧನಕ್ಕೆ ಅಂತ. ಅದ್ಕೂನು ಕೂಡ ಒಂದು ರೀಸನ್ ಇದೆ ಸ್ನೇಹಿತರೆ, ಹೋಗೋದಕ್ಕಾಗ್ಲಿಲ್ಲ. ನಾನ್ ತುಂಬಾ ದಿನಗಳಿಂದಾನೇ ಪ್ಲಾನ್ ಮಾಡಿದ್ದೆ ಹೋಗ್ಬೇಕು ಅಂತ. ಹೊಸ ಡ್ರೆಸ್ ಎಲ್ಲ ಅಲ್ಟ್ರೇಷನ್ ಮಾಡ್ಕೊಂಡು ಬಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನ್ಗೂ ಕೂಡ ಬೇಜಾರಾಯ್ತು. ಹ್ಮ್ ಬರುವಂತಹ ವ್ಲಾಗ್ಸ್ ಅಲ್ಲಿ ಹೇಳ್ತೀನಿ ಯಾಕೆ ಅಮ್ಮನ್ ಮನೆಗ್ ಹೋಗೋದಕ್ಕಾಗ್ಲಿಲ್ಲ ಅಂತ. ಇವಾಗ ನೋಡಿ ನಾಲ್ಕು ಜನ ಸೇರ್ಕೊಂಡ್ ಮಾತಾಡ್ತಾ ಇದೀವಿ. ದೊಡ್ಡ ಮೈದ ಬಂದಿರ್ಲಿಲ್ಲ, ಅವರು ಬರೋದೆಲ್ಲ ಕಡಿಮೆ. ಕಾವ್ಯನೂ ಅಷ್ಟೇನೆ, ಏನಾದ್ರೂ ಕೆಲ್ಸ ಇದ್ರೆ ಮಾತ್ರ ಬರ್ತಾಳೆ, ಇಲ್ಲ ಅಂತಂದ್ರೆ ಬರೋದಿಲ್ಲ. ಇಲ್ಲಿ ಹೇಗೆ ಅಂತಂದ್ರೆ ಯಾರ್ ಮನೆಗ್ ಯಾರು ಕೂಡ ಹೋಗೋದಿಲ್ಲ. ನನ್ಗೆ ಯಾರಾದ್ರೂ ಮನೆಗೆಲ್ಲ ಬಂದ್ರೆ ತುಂಬಾ ಖುಷಿ. ನಾನ್ ಸ್ಟಾಪ್ ಮಾತಾಡ್ತೀನಿ, ಇವಾಗ ನಾನ್ ಸ್ಟಾಪ್ ಮಾತಾಡ್ತಾನೆ ನಿಂತಿದ್ದೀನಿ. ಈ ಹಬ್ಬನ ನಾವು ನೂಲ್ ಹುಣ್ಣಿಮೆ ಅಂತ ಹೇಳ್ತೀವಿ, ರಕ್ಷಾಬಂಧನ. ಇವತ್ತಿನ ದಿನ ಜನ್ವಾರ ಹಾಕುವಂತಹ ಪದ್ಧತಿ ಇದೆ. ಗಂಡಸ್ರು ಜನ್ವಾರ ಹಾಕ್ತಾರೆ. ಆ ಬೆಳಿಗ್ಗೆನೆ ನಮ್ಮನೆಯವರು ಪೂಜೆ ಎಲ್ಲ ಮುಗಿಸಿ ಜನ್ವಾರ ಹಾಕಿದ್ರು. ಜನ್ವಾರ ಹಾಕೋದಕ್ಕೆ ಕೆಳಗಡೆನೆ ಹೋಗ್ತಾರೆ, ಮಾವ ಅವರು ತರ್ತಾರೆ ಅಲ್ಲಿ. ಆ, ನೀವು ಯಾವಾಗ್ಲೂ ಕೇಳ್ತಿರ್ತೀರಿ ಯಾವ ಕ್ಯಾಸ್ಟ್ ನೀವು ಅಂತ. ನಾವು ನಾಮಧಾರಿ ನಾಯ್ಕ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.